ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ ಸಂಕಲನಾತ್ಮಕ ಮೌಲ್ಯಮಾಪನ-1 SA1 September 2025, ತರಗತಿ 6ನೇ ತರಗತಿ, ವಿಷಯ ವಿಜ್ಞಾನ, ಇದರ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ನೋಡ್ತಾ ಹೋಗೋಣ. ರೋಮನ್ ಸಂಖ್ಯೆ 1, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ವೈಜ್ಞಾನಿಕ ವಿಧಾನದ ಮೊದಲ ಹಂತ ಯಾವುದು? ಉತ್ತರ, ವೈಜ್ಞಾನಿಕ ಹಂತದ ಮೊದಲ ಹಂತ ವೀಕ್ಷಣೆ. ಎರಡನೇ ಪ್ರಶ್ನೆ, ಪಾರ್ಶ್ವ ಬೇರುಗಳು ಯಾವ ವಿಧದ ಬೇರಿನಲ್ಲಿ ಕಂಡುಬರುತ್ತವೆ? ಉತ್ತರ, ತಾಯಿ ಬೇರುಗಳಲ್ಲಿ ಕಂಡುಬರುತ್ತದೆ. ಮೂರನೇ ಪ್ರಶ್ನೆ, ಯಾವುದಾದರೂ ಎರಡು ಸಿರಿಧಾನ್ಯಗಳನ್ನು ಹೆಸರಿಸಿ. ಉತ್ತರ, ಸಿರಿಧಾನ್ಯಗಳು ನವಣೆ ಮತ್ತು ಸಜ್ಜೆ. ನಾಲ್ಕನೇ ಪ್ರಶ್ನೆ, ದ್ರವ್ಯ ಎಂದರೇನು? ಉತ್ತರ, ಯಾವುದು ಸ್ಥಳವನ್ನು ಆಕ್ರಮಿಸುವುದೋ ಮತ್ತು ದ್ರವ್ಯರಾಶಿಯನ್ನು ಹೊಂದಿರುವುದೋ ಅದನ್ನು ದ್ರವ್ಯ ಎನ್ನುವರು. ಮೇನ್ ಕ್ವಶನ್ ನಂಬರ್ 2, ಆವರಣದಲ್ಲಿರುವ ಸರಿ ಉತ್ತರವನ್ನು ಆರಿಸಿ ಬಿಟ್ಟ ಸ್ಥಳ ತುಂಬಿರಿ. ಐದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಇದು ಬಹಳಷ್ಟು ಸಂದರ್ಭದಲ್ಲಿ ನೈಸರ್ಗಿಕ ಘಟನೆ ಅಲ್ಲ. ಉತ್ತರ ಆಪ್ಷನ್ ಸಿ, ಮಾಲಿನ್ಯ. ನೆಕ್ಸ್ಟ್ ಆರನೇ ಪ್ರಶ್ನೆ, ಪಾಪಸು ಕಳ್ಳಿಯ ಮುಳ್ಳುಗಳು ಸಸ್ಯದ ಈ ಭಾಗದ ಮಾರ್ಪಾಡಾದ ರಚನೆಯಾಗಿದೆ. ಉತ್ತರ ಆಪ್ಷನ್ ಎ, ಹೂವು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಮೊಳಕೆ ಕಟ್ಟಿದ ಹುರುಳಿಕಾಳು, ಹೆಸರು ಕಾಳುಗಳಲ್ಲಿ ಸಮೃದ್ಧವಾಗಿರುವ ಪೋಷಕಾಂಶ. ಉತ್ತರ ಆಪ್ಷನ್ ಎ, ಸರಳ ಪ್ರೋಟೀನ್. ಎಂಟನೇ ಪ್ರಶ್ನೆ, ಟಿವಿ ಮತ್ತು ರಿಮೋಟ್ನಂತಹ ಸಾಧನಗಳ ಹತ್ತಿರ ಕಾಂತವನ್ನು ತಂದರೆ ಈ ಪರಿಣಾಮ ಉಂಟಾಗುವುದು. ಉತ್ತರ ಆಪ್ಷನ್ ಸಿ, ಕಾಂತದ ಆಕರ್ಷಣೆಯ ಗುಣ ಕಡಿಮೆಯಾಗುವುದು. ಒಂಬತ್ತನೇ ಪ್ರಶ್ನೆ, ಅಳತೆಯಲ್ಲಿ ನಿರ್ದೇಶಕ ಬಿಂದುಗಳನ್ನು ಪರಿಗಣಿಸುವುದರ ಉದ್ದೇಶ. ಉತ್ತರ ಆಪ್ಷನ್ ಬಿ, ಅಳತೆಯನ್ನು ನಿಖರಗೊಳಿಸುವುದು.
10ನೇ ಪ್ರಶ್ನೆ, ಬೆಳಕು ಈ ಕೆಳಗಿನ ವಸ್ತುವಿನ ಮೇಲೆ ಬಿದ್ದಾಗ ಹೊಳೆಯುತ್ತದೆ. ಉತ್ತರ ಆಪ್ಷನ್ ಡಿ ಅಲ್ಯೂಮಿನಿಯಂ ಹಾಳೆ. 11ನೇ ಪ್ರಶ್ನೆ, ಭೂ ಆವಾಸಕ್ಕೆ ಸೇರದೇ ಇರುವ ಆವಾಸ. ಉತ್ತರ ಆಪ್ಷನ್ ಸಿ ಸರೋವರ. 12ನೇ ಪ್ರಶ್ನೆ, ಮಾವಿನಕಾಯಿ ಚೂರೊಂದರ ಮೇಲೆ 2ರಿಂದ 3 ಹನಿ ದುರ್ಬಲ ಅಯೋಡಿನ್ ದ್ರಾವಣ ಹಾಕಿದರೆ ಫಲಿತಾಂಶ ಹೀಗಿರುತ್ತದೆ. ಉತ್ತರ ಆಪ್ಷನ್ ಎ ನೇರಳೆ ಬಣ್ಣ ಕಾಣಿಸಿದೆ, ಏಕೆಂದರೆ ಪಿಷ್ಟ ಇದೆ. ಮೇನ್ ಕ್ವಶನ್ ನಂಬರ್ 3, ವೈಜ್ಞಾನಿಕ ಕಾರಣ ಕೊಡಿ. 13ನೇ ಪ್ರಶ್ನೆ, ಇತ್ತೀಚಿನ ದಿನಗಳಲ್ಲಿ ಮಣ್ಣಿನ ಪಾತ್ರೆಗಳಿಗೆ ಬದಲಾಗಿ ಲೋಹದ ಪಾತ್ರೆಗಳನ್ನು ಹೆಚ್ಚಾಗಿ ಬಳಸುತ್ತಾರೆ. 13ನೇ ಪ್ರಶ್ನೆಗೆ ಉತ್ತರ, ಮಣ್ಣಿನ ಪಾತ್ರೆಗಳು ಆರೋಗ್ಯಕರವಾದರೂ ಬದಲಾಗಿ ಲೋಹದ ಪಾತ್ರೆಗಳನ್ನು ಹೆಚ್ಚಾಗಿ ಬಳಸುತ್ತಾರೆ, ಏಕೆಂದರೆ ಲೋಹದ ಪಾತ್ರೆಗಳು ಹೊಡೆಯುವುದಿಲ್ಲ, ಹೊಳಪಿನಿಂದ ಕೂಡಿರುತ್ತವೆ, ಬಹುಕಾಲು ಬಾಳಿಕೆ ಬರುತ್ತದೆ, ಉಪಯೋಗಿಸಲು ತುಂಬ ಸುಲಭ. 14ನೇ ಪ್ರಶ್ನೆ, ಕಪ್ಪೆಯನ್ನು ಉಭಯವಾಸಿ ಎಂದು ಕರೆಯುತ್ತಾರೆ. ಉತ್ತರ, ಕಪ್ಪೆಯು ನೀರಿನಲ್ಲಿ ಹಾಗೂ ನೆಲದ ಮೇಲೆ ಎರಡೂ ಕಡೆ ಬದುಕಬಲ್ಲದು, ಆದುದರಿಂದ ಅದನ್ನು ಉಭಯವಾಸಿ ಎನ್ನುವರು. ಮೇನ್ ಕ್ವಶನ್ ನಂಬರ್ 4, 2-3 ವಾಕ್ಯಗಳಲ್ಲಿ ಉತ್ತರಿಸಿ. 15ನೇ ಪ್ರಶ್ನೆ, ನಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಮ್ಮಷ್ಟಕ್ಕೆ ನಾವೇ ಕಂಡುಕೊಳ್ಳಲು ಹೇಗೆ ಪ್ರಯತ್ನಿಸಬಹುದು? ಉತ್ತರ, ವೈಜ್ಞಾನಿಕ ಪರಿಶೀಲನೆ ವಿಚಾರಣೆಯ ಮೂಲಕ ನಾವು ನಮ್ಮದೇ ಆದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಹಿಡಿಯಬಹುದು. ವಸ್ತುಗಳನ್ನು ಗಮನವಿಟ್ಟು ನೋಡುವುದು, ಪ್ರಶ್ನೆಗಳನ್ನು ಕೇಳುವುದು ಮತ್ತು ಸರಳ ಪ್ರಯೋಗಗಳನ್ನು ಮಾಡುವುದು ಇದರ ಭಾಗಗಳಾಗಿವೆ. 16ನೇ ಪ್ರಶ್ನೆ, ನಿಮಗೆ ಗೋಧಿ ಕಾಳು ಮತ್ತು ಹುರುಳಿಕಾಳುಗಳನ್ನು ನೀಡಿದರೆ ಅವುಗಳ ಸಸ್ಯಗಳ ಬೇರು ವ್ಯವಸ್ಥೆ ಮತ್ತು ಎಲೆಗಳ ನಾಳ ವಿನ್ಯಾಸಗಳ ಬಗ್ಗೆ ತಿಳಿಸಿ. ಉತ್ತರ, ಗೋಧಿಯು ಏಕದಳ ಧಾನ್ಯವಾಗಿದ್ದು ಈ ಸಸ್ಯದ ಎಲೆಯು ಸಮಾಂತರ ನಾಳ ವಿನ್ಯಾಸ ಹಾಗೂ ಬೇರು ತಂತು ಬೇರಾಗಿರುತ್ತದೆ ಹಾಗೂ ಹುರುಳಿಕಾಳು ದ್ವಿದಳವಾಗಿದ್ದು ಈ ಸಸ್ಯದ ಎಲೆಯು ಜಾಲಬಂಧ ನಾಳ ವಿನ್ಯಾಸವನ್ನು ಮತ್ತು ಇದರ ಬೇರು ತಾಯಿ ಬೇರಿನ ವ್ಯವಸ್ಥೆಯನ್ನು ಹೊಂದಿರುತ್ತದೆ.
17ನೇ ಪ್ರಶ್ನೆ, ಅನೇಕ ಜನರು ತಮ್ಮ ತಟ್ಟೆಯಲ್ಲಿನ ಆಹಾರವನ್ನು ಸೇವಿಸದೆ ಬಿಡುವ ಮೂಲಕ ಆಹಾರವನ್ನು ವ್ಯರ್ಥ ಮಾಡುತ್ತಾರೆ. ಇದು ಸರಿಯಾದ ಕ್ರಮವಲ್ಲ. ಈ ಹೇಳಿಕೆಯನ್ನು ಸಮರ್ಥಿಸಿ. ಉತ್ತರ: ತೋಟದಿಂದ ನಮ್ಮ ತಟ್ಟೆಗೆ ಆಹಾರ ತಲುಪಲು ನಮ್ಮ ರೈತರು ಹಾಗೂ ಇತರೆ ಸಮುದಾಯದ ಜನರು ಬಳಸಿದ ಸಮಯ ಮತ್ತು ಶ್ರಮ ವ್ಯರ್ಥವಾಗುವುದನ್ನು ತಪ್ಪಿಸಲು ನಾವು ಆಹಾರವನ್ನು ವ್ಯರ್ಥ ಮಾಡಬಾರದು. 18ನೇ ಪ್ರಶ್ನೆ, ಸೀತಾ ಮತ್ತು ರೇಷ್ಮಾ ಬಳಿ ಒಂದೊಂದು ಕಾಂತವಿದೆ. ಗೀತಾಳ ಬಳಿ ಇರುವ ಕಾಂತ ಮುರಿದು ಹೋಗಿದೆ. ಗೀತಾಳ ಪ್ರಕಾರ ಈ ಕಾಂತವು ಮುರಿದು ಹೋದ ಕಾರಣ ಒಂದೇ ಧ್ರುವ ಇದೆ ಎನ್ನುತ್ತಾಳೆ. ಆದರೆ ಸೀತಾ ಈ ಕಾಂತಕ್ಕೆ ಎರಡು ಧ್ರುವ ಇದೆ ಎನ್ನುತ್ತಾಳೆ. ಈ ಇಬ್ಬರಲ್ಲಿ ಯಾರ ವಿಚಾರ ಸರಿಯಿದೆ ವಿವರಿಸಿ. ಉತ್ತರ: ಸೀತಾಳ ವಿಚಾರ ಸರಿಯಾಗಿದೆ, ಏಕೆಂದರೆ ಒಂದೇ ಧ್ರುವವಿರುವ ಕಾಂತವಿರಲು ಸಾಧ್ಯವಿಲ್ಲ. ಕಾಂತವೊಂದನ್ನು ಹಲವಾರು ಚಿಕ್ಕ ಚಿಕ್ಕ ತುಂಡುಗಳಾಗಿ ವಿಭಜಿಸಿದರೂ ಸಹ ಪ್ರತಿ ತುಂಡಿನಲ್ಲಿ ಉತ್ತರ ಮತ್ತು ದಕ್ಷಿಣ ಧ್ರುವಗಳು ಯಾವಾಗಲೂ ಅಸ್ತಿತ್ವದಲ್ಲಿ ಇರುತ್ತವೆ. 19ನೇ ಪ್ರಶ್ನೆ, ಚಲನೆಯ ವಿಧಗಳನ್ನು ಹೆಸರಿಸಿ. ಉತ್ತರ: ರೇಖೀಯ ಚಲನೆ, ವೃತ್ತೀಯ ಚಲನೆ, ಆಂದೋಲನ ಚಲನೆ, ಭ್ರಮಣ ಚಲನೆ, ಆವರ್ತಕ ಚಲನೆ. 20ನೇ ಪ್ರಶ್ನೆ, ORS ದ್ರಾವಣವನ್ನು ಹೇಗೆ ತಯಾರಿಸಲಾಗುತ್ತದೆ? ಅದನ್ನು ಯಾವುದಕ್ಕಾಗಿ ಬಳಸಲಾಗುತ್ತದೆ? ಉತ್ತರ: 1 ಲೀಟರ್ ಕುದಿಸಿ ಆರಿಸಿದ ನೀರಿಗೆ 6 ಟೀ ಚಮಚ ಸಕ್ಕರೆ ಮತ್ತು ಅರ್ಧ ಟೀ ಚಮಚ ಸಾಮಾನ್ಯ ಉಪ್ಪನ್ನು ಬೆರೆಸಿ ORS ತಯಾರಿಸಲಾಗುತ್ತದೆ. ಅತಿಸಾರ ಅಥವಾ ಇತರೆ ಕಾಯಿಲೆಗಳಿಂದ ಉಂಟಾಗುವ ನಿರ್ಜಲೀಕರಣಕ್ಕೆ ಚಿಕಿತ್ಸೆ ನೀಡಲು ORS ದ್ರಾವಣವನ್ನು ಬಳಸಲಾಗುತ್ತದೆ. 21ನೇ ಪ್ರಶ್ನೆ, ಕಾರ್ಬೋಹೈಡ್ರೇಟ್ ಸಮೃದ್ಧ ಯಾವುದಾದರೂ 4 ಆಹಾರ ಪದಾರ್ಥಗಳನ್ನು ಹೆಸರಿಸಿ. ಕಾರ್ಬೋಹೈಡ್ರೇಟ್ ಇರುವ ಆಹಾರಗಳು ಅಕ್ಕಿ, ರಾಗಿ, ಕಬ್ಬು, ಆಲೂಗಡ್ಡೆ. 22ನೇ ಪ್ರಶ್ನೆ, ಉದ್ದದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ಹೆಚ್ಚಿನ ದೂರವನ್ನು ಅಳತೆ ಮಾಡಲು ಬಳಸುವ ದೊಡ್ಡ ಏಕಮಾನ ಯಾವುದು? ಉತ್ತರ: ಉದ್ದದ ಅಂತಾರಾಷ್ಟ್ರೀಯ ಏಕಮಾನ ಮೀಟರ್. ಹೆಚ್ಚಿನ ದೂರವನ್ನು ಅಳತೆ ಮಾಡಲು ಬಳಸುವ ಏಕಮಾನ ಕಿಲೋಮೀಟರ್.
ಮೇನ್ ಕ್ವಶನ್ ನಂಬರ್ 5, 4 5 ವಾಕ್ಯಗಳಲ್ಲಿ ಉತ್ತರಿಸಿ. 4 ಅಂಕದ ಪ್ರಶ್ನೆಗಳು, 2 ಪ್ರಶ್ನೆಗಳಿದ್ದಾವೆ, 8 ಅಂಕಗಳು. 23ನೇ ಪ್ರಶ್ನೆ, ಆಕಸ್ಮಿಕವಾಗಿ ನಿಮ್ಮ ಟಿವಿ ಕಾರ್ಯನಿರ್ವಹಿಸುತ್ತಿಲ್ಲ. ನೀವು ವೈಜ್ಞಾನಿಕ ವಿಧಾನವನ್ನು ಉಪಯೋಗಿಸಿ ಕಾರಣ ಮತ್ತು ಪರಿಹಾರ ಕಂಡುಹಿಡಿಯಿರಿ. ವೈಜ್ಞಾನಿಕ ವಿಧಾನದ ಹಂತಗಳು: ಒಂದನೇದು ಅವಲೋಕನ, ಎರಡನೇದು ಪ್ರಶ್ನೆ, ಮೂರನೇದು ಊಹೆ, ನಾಲ್ಕನೇದು ಪ್ರಯೋಗ, ಐದನೇದು ವಿಶ್ಲೇಷಣೆ, ಆರನೇದು ತೀರ್ಮಾನ. ಇದರೊಳಗೆ ಒಂದನೇದು ಅವಲೋಕನ ನೋಡೋದಾದರೆ, ಟಿವಿ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ ಎಂಬುದನ್ನು ಗಮನಿಸಲಾಯಿತು. ಉದಾಹರಣೆಗೆ ವಿದ್ಯುತ್ ಪೂರೈಸಿದರೂ ಟಿವಿ ಕೆಲಸ ಮಾಡುತ್ತಿಲ್ಲ. ಎರಡನೇ ಪ್ರಶ್ನೆ, ಟಿವಿ ಏಕೆ ಕೆಲಸ ಮಾಡುತ್ತಿಲ್ಲ? ಊಹೆ, ಟಿವಿಯ ಪವರ್ ಕಾರ್ಡ್ ಅಥವಾ ರಿಮೋಟ್ ಸಮಸ್ಯೆ ಆಗಿರಬಹುದು, ವಿದ್ಯುತ್ ಸಂಪರ್ಕ ಕಡಿತವಾಗಿರಬಹುದು. ಪ್ರಯೋಗಗಳು: ಟಿವಿಯ ಪವರ್ ಕಾರ್ಡನ್ನು ಪರೀಕ್ಷೆ ಮಾಡಲಾಗಿದೆ, ಇನ್ನೊಂದು ಪ್ಲಗ್ ಪಾಯಿಂಟ್ಗೆ ಕನೆಕ್ಟ್ ಮಾಡಲಾಗಿದೆ, ರಿಮೋಟ್ನಲ್ಲಿ ಬ್ಯಾಟರಿಗಳನ್ನು ಬದಲಾಯಿಸಲಾಗಿದೆ. ವಿಶ್ಲೇಷಣೆ, ಪವರ್ ಕಾರ್ಡ್ ಬದಲಾಯಿಸಿದಾಗ ಟಿವಿ ಕೆಲಸ ಮಾಡಿದರೆ ಅದು ಸಮಸ್ಯೆಯ ಮೂಲ. ತೀರ್ಮಾನ, ಟಿವಿಯ ಪವರ್ ಕಾರ್ಡ್ ಹಾಳಾಗಿದ್ದ ಕಾರಣ ಕಾರ್ಯನಿರ್ವಹಿಸುತ್ತಿರಲಿಲ್ಲ. ಹೊಸ ಪವರ್ ಕಾರ್ಡ್ ಬಳಸಿದ ಮೇಲೆ ಟಿವಿ ಸರಿಯಾಗಿ ಕೆಲಸ ಮಾಡಿತು. 24ನೇ ಪ್ರಶ್ನೆ, ವಿವಿಧ ಆಕಾರದ ಕಾಂತಗಳ ಚಿತ್ರ ಬರೆದು ಹೆಸರಿಸಿ. ಉತ್ತರ: ದಂಡಕಾಂತ, ತಟ್ಟೆಕಾಂತ, ಸ್ತಂಭಕಾಂತ, ಉಂಗುರಕಾಂತ, ಗೋಳಕಾಂತ. ಧನ್ಯವಾದಗಳು.